ಸೊ ನಾವಿದ್ದೀವಿ ಇವಾಗ ಕಿಯಾ ಕ್ಲಾವಿಸ್ ಕ್ಯಾರೆನ್ಸ್ನ ಅಥವಾ ಕ್ಯಾರೆನ್ಸ್ ಕ್ಲಾವಿಸ್ನ ಡ್ರೈವಿಂಗ್ ಸೀಟಲ್ಲಿ. ಸೊ ಇದು ಫಸ್ಟ್ಗೆ ಇದರ ಒಂದು ಎಂಜಿನ್ ಆಪ್ಷನ್ಸ್ ಬಗ್ಗೆ ಹೇಳ್ಬಿಡ್ತೀನಿ ನಾನು. ಇದರಲ್ಲಿ ನಮಗೆ ಮೂರು ಎಂಜಿನ್ ಆಪ್ಷನ್ ಸಿಗುತ್ತೆ. ಒಂದು ಒನ್ ಪಾಯಿಂಟ್ ಫೈವ್ ಲೀಟ್ರಿಂದು ನ್ಯಾಚುರಲಿ ಆಸ್ಪಿರೇಟೆಡ್ ಪೆಟ್ರೋಲ್ ಇಂಜಿನ್, ಅದೇ ರೀತಿ ಒನ್ ಪಾಯಿಂಟ್ ಫೈವ್ ಲೀಟ್ರಿಂದು ಟರ್ಬೋ ಪೆಟ್ರೋಲ್, ಅದೇ ರೀತಿ ಒನ್ ಪಾಯಿಂಟ್ ಫೈವ್ ಲೀಟ್ರಿಂದು ಟರ್ಬೋ ಡೀಸೆಲ್. ಸೊ ನಮಗೆ ಮೂರು ಆಪ್ಷನ್ಸ್ ಸಿಗುತ್ತೆ. ಇನ್ನು ಪವರ್ ಫಿಗರ್ಸ್ ಬಗ್ಗೆ ಮಾತಾಡಿದ್ರೆ ನಮಗೆ ನ್ಯಾಚುರಲಿ ಆಸ್ಪಿರೇಟೆಡ್ ಇಂಜಿನ್ ಇದೆ ಪೆಟ್ರೋಲ್, ಅದರಲ್ಲಿ ನಮಗೆ ನೂರ ಹದಿಮೂರು ಬಿ ಎಚ್ ಪಿ ಪವರ್ ಸಿಗುತ್ತೆ. ಅದೇ ರೀತಿ ಟರ್ಬೋ ಡೀಸೆಲಲ್ಲಿ ನಮಗೆ ನೂರ ಹದಿನಾಲ್ಕು ಬಿ ಎಚ್ ಪಿ ಪವರ್ ಸಿಗುತ್ತೆ. ಆ್ಯಂಡ್ ಅದೇ ರೀತಿ ನಮಗೆ ಇದರ ಒಂದು ಟರ್ಬೋ ಪೆಟ್ರೋಲ್ ಏನಿದೆ ಅದರಲ್ಲಿ ನಮಗೆ one fifty eight B H P power, ಅದೇ ರೀತಿ ಟೂ ಫಿಫ್ಟಿ ತ್ರೀ ಎನ್ ಎಮ್ನ ಒಂದು ಟಾರ್ಕ್ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಇದಿಷ್ಟು ಇದರ ಒಂದು ಎಂಜಿನ್ ಆಪ್ಷನ್ಸ್ ಬಗ್ಗೆ. ಇನ್ನು ಮೈಲೇಜ್ ಬಗ್ಗೆ ಮಾತಾಡಿದರೆ, ಸೊ ಕ್ಲೈಮ್ ಮಾಡ್ತಿದ್ದಾರೆ ಏನು ಅಂದರೆ ಇದರಲ್ಲಿ ಹತ್ತೊಂಬತ್ತು ಪಾಯಿಂಟ್ ಅಂದರೆ ಹತ್ತು ನಿಮಗೆ ಹತ್ತೊಂಬತ್ತು ಸಮಥಿಂಗ್ ನಿಮಗೆ ಒಂದು ಲೀಟರ್ಗೆ ಮೈಲೇಜ್ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅಗೈನ್ ಅದೊಂದು ಒಳ್ಳೆ ಒಂದು ವಿಷಯ ಅಂತ ಹೇಳ್ಬೋದು. ಆ್ಯಂಡ್ ಇದರ ಪ್ರೈಸ್ ಬಗ್ಗೆ ಮಾತಾಡಿದ್ರೆ ನಮಗೆ ಈ ಒಂದು ಕಾರ್ ನಮಗೆ ಹನ್ನೊಂದು ಪಾಯಿಂಟ್ ಐದು ಲಕ್ಷದಿಂದ ಒಂದು ಅಪ್ರಾಕ್ಸಿಮೇಟ್ಲಿ ಹೇಳ್ತಿರೋದು ನಾನು, ಇನ್ನೂ ಪ್ರೈಸ್ ರಿವೀಲ್ ಆಗಿಲ್ಲ, ಬಟ್ ಲೀಕ್ ಆಗಿದೆ. ಸೊ ಹನ್ನೊಂದು ಪಾಯಿಂಟ್ ಐದು ಲ್ಯಾಕಿಂದ ನಮಗೆ ಆಲ್ಮೋಸ್ಟ್ ಹತ್ತೊಂಬತ್ತುವರೆ ಅಥವಾ ಇಪ್ಪತ್ತು ಲಕ್ಷದ ಒಳಗೆ ಇದರ ಒಂದು ಪ್ರೈಸ್ ಇರುತ್ತೆ ಅಂತ ಹೇಳಿದ್ದಾರೆ. ಆ್ಯಂಡ್ ಅಗೇನ್ ಇದರ ಒಂದು ವೇರಿಯಂಟ್ಸ್ ಬಗ್ಗೆ ಮಾತಾಡಿದರೆ ತುಂಬ ವೇರಿಯಂಟ್ಸ್ ಇದೆ ಇದರಲ್ಲಿ. ಕಲರ್ ಆಪ್ಷನ್ಸ್ ನಾನು ಆವಾಗಲೇ ಹೇಳಿದ್ದೀನಿ. ಸೊ ಇನ್ನಿದು ಓಡ್ಸೋಕೆ ಹೇಗಿದೆ ಅಂತ ನೋಡಿದರೆ ತುಂಬ ಲೈಟ್ ಆಗಿದೆ. ಆ್ಯಂಡ್ ನಾನು ಓಡಿಸ್ತಿರೋದು ಪೆಟ್ರೋಲ್ ಇದ್ದು, ಟರ್ಬೋ ಪೆಟ್ರೋಲ್ ಇದ್ದು. ಆ್ಯಂಡ್ ತುಂಬ ಸ್ಮೂತ್ ಆಗಿದೆ ಇಂಜಿನ್. ಆ್ಯಂಡ್ ಇದರ ಸಸ್ಪೆನ್ಷನ್ ಬಗ್ಗೆ ಮಾತಾಡಬೇಕು. ಸೊ ಲಾಸ್ಟ್ ಕಿಯಾ ಏನಿದೆ ಅದಕ್ಕೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ಸ್ವಲ್ಪ ನಾನು ಆವಾಗಲೇ ಹೇಳ್ತೀನಿ ಹತ್ತು ಎಮ್ ಎಮ್ ವೀಲ್ ಬೇಸ್ ಜಾಸ್ತಿ ಆಗಿದೆ ಅಂತ. ಆ್ಯಂಡ್ ಅದೇ ರೀತಿ ಸ್ವಲ್ಪ ವೆಯ್ಟ್ ಕೂಡ ಜಾಸ್ತಿ ಆಗಿದೆ, ಯಾಕಂದರೆ ಲೆವೆಲ್ ಟು ಅಡ್ಯಾಸ್ ಇದೆ ನಮಗೆ ಇದರಲ್ಲಿ. ಆ್ಯಂಡ್ ಬೇರೆ ಬೇರೆ ವಿಷಯಗಳನ್ನ ಆ್ಯಡ್ ಮಾಡಿದ್ದಾರೆ, ಹಾಗಾಗಿ ವೆಯ್ಟ್ ಸ್ವಲ್ಪ ಜಾಸ್ತಿ ಆಗಿದೆ. ಹಾಗಾಗಿ ಇದರ ಸಸ್ಪೆನ್ಷನ್ನ ಕೂಡ ಅದಕ್ಕೆ ತಕ್ಕನಾಗಿ ಟ್ವೀಕ್ ಮಾಡಿದ್ದಾರೆ. ಸೊ ಹಾಗಾಗಿ ತುಂಬ ಸಾಫ್ಟ್ ಆಗಿರುವಂಥ ಸಸ್ಪೆನ್ಷನ್ ನಮಗೆ ಇದರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಬ್ರೇಕಿಂಗ್ ಬಗ್ಗೆ ಮಾತಾಡಬೇಕಾದ್ರೆ ಇದರ ಒಂದು ಕಾಂಪಿಟೇಟ್ ಇದು ಬ್ರೇಕಿಂಗ್ನ ಕೂಡ ಇಂಪ್ರೂವ್ ಮಾಡಿದ್ದಾರೆ. ಸೊ ಇದರ ಒಂದು ಕಾಂಪಿಟೇಟರ್ಸ್ ಕಂಪೇರ್ ಮಾಡಿದ್ರೆ ಎರಡು ಮೀಟರ್ ಬ್ರೇಕಿಂಗ್ ನಮಗೆ ಕಮ್ಮಿ ಆಗಿದೆ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ನೀವು ಅಂದ್ಕೊಳ್ಳಿ, ಕೆಲವೆಲ್ಲ ಬೇಕಾದರೆ ನಲವತ್ತಾರು ಮೀಟರ್ ಇದ್ದರೆ ಇದರ ಒಂದು ಕಾಂಪಿಟೇಟರ್ ನಲವತ್ತಾರು ಮೀಟರ್ ನಮಗೆ ನಿಂತರೆ ಇದು ನಲವತ್ತ ನಾಲ್ಕು ಮೀಟರ್ ನಿಲ್ಲುತ್ತೆ. ಸೊ ಎರಡು ಮೀಟರ್ನ ಒಂದು ಡಿಸ್ಟೆನ್ಸ್ ಇದೆ, ಅದು ಕಮ್ಮಿ ಆಗಿದೆ ಅಂತ ಹೇಳ್ಬೋದು. ಅದು ತುಂಬ ಒಳ್ಳೆ ವಿಷಯ. ಇನ್ನು ಸಸ್ಪೆನ್ಷನ್ ಬಗ್ಗೆ ಮಾತಾಡಬೇಕಾದ್ರೆ ತುಂಬ ಸಾಫ್ಟ್ ಆಗಿರುವಂಥ ಸಸ್ಪೆನ್ಷನ್ ಇದು. ಆ್ಯಂಡ್ ಇದರಲ್ಲಿ ನಾನು ಆವಾಗಲೇ ಹೇಳಿದ್ದೀನಿ ವೆಯ್ಟಿಗೆ ಅನುಸಾರವಾಗಿ ಟ್ವೀಕ್ ಕೂಡ ಮಾಡಿದ್ದಾರೆ. ಹಾಗಾಗಿ ನೀವು ಲಾಂಗ್ ಜರ್ನಿ ಎಲ್ಲ ಹೋಗುವಾಗ ತುಂಬ ಒಳ್ಳೆ ಒಂದು ಫೀಲ್ ಕೊಡುತ್ತೆ ನಿಮಗೆ. ಅಂತಹ ಬಂಪೆಲ್ಲ ನಮ್ಗೆ ಅಷ್ಟು ಗೊತ್ತಾಗಲ್ಲ. ಬಟ್ ಇನ್ನೊಂದು ವಿಷಯ ಏನು ಅಂದರೆ ನಾವು ಇದು ಕಾರ್ನರಲ್ಲಿ ತುಂಬ ನಾವು I mean ಏನು ಹೇಳಿ ತುಂಬ ಒಂದು ಕಾರ್ನರಿಂಗ್ ಎಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳ್ಬೋದು. ಯಾಕಂದರೆ ಇದರಲ್ಲಿ ಬಾಡಿ ರೋಲ್ ಸ್ವಲ್ಪ ನಮಗೆ ಫೀಲ್ ಆಗುತ್ತೆ. ಯಾಕಂದರೆ ಇದು ಸೆಲ್ಟಾಸಿಗೆ ಕಂಪೇರ್ ಮಾಡಿದರೆ ಸ್ವಲ್ಪ ದೊಡ್ಡದಾಗಿರುವಂಥ ಒಂದು ಏನು ಕಾರು ಅಂತ ಹೇಳ್ಬೋದು. ಸೊ ಹಾಗಾಗಿ ನಮಗೆ ಅದು ಸ್ವಲ್ಪ ಫೀಲ್ ಆಗುತ್ತೆ, ಬಾಡಿ ರೋಲ್ ಸ್ವಲ್ಪ ಫೀಲ್ ಆಗುತ್ತೆ. ಅದು ಇದರ ಮತ್ತೊಂದು ವಿಷಯ. ಇನ್ನು ಇದರಲ್ಲಿ ನಾವು ಬೇರೆ ವಿಷಯಗಳು ಸೇಫ್ಟಿ ಬಗ್ಗೆ ಮಾತಾಡಿದ್ರೆ ನಮಗೆ ಅಕ್ರಾಸ್ ನಮಗೆ ಬೇಸ್ ವೇರಿಯಂಟಿಂದ ನಮಗೆ ಸಿಕ್ಸ್ ಏರ್ ಬ್ಯಾಗ್ ಸಿಗ್ತಾ ಇದೆ. ಆ್ಯಂಡ್ ಡಿ ಎಸ್ ಪಿ ಆಗಿರ್ಬೋದು, ಟ್ರಾಕ್ಷನ್ ಕಂಟ್ರೋಲ್ ಆಗಿರ್ಬೋದು, ಎಲ್ಲಾನು ಕೂಡ ಸಿಗುತ್ತೆ ಇದರಲ್ಲಿ. ಸೊ ಬೇಸ್ ವೇರಿಯಂಟಿಂದ ನಮಗೆ ಅದು ಸಿಗುತ್ತೆ. ಆ್ಯಂಡ್ ಟಾಪ್ ವೇರಿಯಂಟಲ್ಲಿ ನಮಗೆ ಲೆವೆಲ್ ಟು ಅಡಾಸ್ ಸಿಗ್ತಾ ಇದೆ. ಸೊ ಅದಕ್ಕಿರುವ ಅದಕ್ಕೆ ಒಂದು ಎಕ್ಸ್ಟ್ರಾ ಹದಿನೆಂಟು ಫೀಚರ್ಸ್ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಹಿಲ್ ಹೋಲ್ಡ್ ಅಸಿಸ್ಟ್ ಆಗಿರ್ಬೋದು, ಆ ರೀತಿಯಾದ ನಮಗೆ ಲೇನ್ ಲೇನ್ ಕಂಟ್ರೋಲ್ ಆಗಿರ್ಬೋದು, ಲೇನ್ ಡಿಪಾರ್ಚರ್ ಆಗಿರ್ಬೋದು, ಅದೆಲ್ಲನೂ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ಲೆವೆಲ್ ಟೂ ಅಲ್ಲಿ ನಮಗೆ ಪ್ಲಸ್ ಆ್ಯಡ್ ಆಗುತ್ತೆ, ಒಂದಷ್ಟು ಫೀಚರ್ಗಳು ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ. ಅದೊಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು.
ಸೊ ಸೇಫ್ಟಿ ವೈಸ್ ನೋಡೋದಾದ್ರೆ ಒಂದು ಫ್ಯಾಮಿಲಿ ಕಾರ್ಗೆ ಇದೊಂದು ಒಳ್ಳೆ ಆಪ್ಷನ್ ಅಂತ ನನ್ನ ಒಂದು ಅನಿಸಿಕೆ. ಇನ್ನು ಓಡ್ಸೋಕ್ಕೆಲ್ಲ ಹೇಗಿದೆ ಅಂದರೆ ನಾನು ತುಂಬ ಸ್ಮೂತ್ ಆಗಿದೆ, ನಮಗೆ ತುಂಬ ರಿಫೈನ್ಡ್ ಆಗಿರುವಂಥ ಒಂದು ಎಂಜಿನ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಎಂಜಿನ್ನ ನಮಗೇನು ಬದಲಾವಣೆ ಮಾಡಿಲ್ಲ, ಲಾಸ್ಟ್ ಕ್ಯಾರೆನ್ಸಲ್ಲಿ ಇದ್ದಂತಹ ಎಂಜಿನ್ ನಮಗೆ ಇದರಲ್ಲೂ ಕೂಡ ಕೊಟ್ಟಿದ್ದಾರೆ. ಬಟ್ ನಮಗೆ ಓಡ್ಸೋಕ್ಕೆ ಒಂದು ಸ್ವಲ್ಪ ತುಂಬ ಫೀಲ್ ಆಗುತ್ತೆ. ಆ್ಯಂಡ್ ಸ್ಟೀರಿಂಗ್ ಬಗ್ಗೆ ಮಾತಾಡಬೇಕಾದ್ರೆ ತುಂಬ ಒಳ್ಳೆ ಫೀಲ್ ಇರುವಂಥ ಒಂದು ಸ್ಟೀರಿಂಗ್ ಅಂತ ಹೇಳ್ಬೋದು. ಸೊ ನಾವು ಇದನ್ನ ಇದರಲ್ಲಿ ಮೂರು ಮೋಡ್ ಸಿಗುತ್ತೆ, ನಾರ್ಮಲ್, ಎಕೋ ಮತ್ತು ಸ್ಪೋರ್ಟ್ ಅಂತ. ಸೊ ನಾರ್ಮಲ್ ಮೋಡಲ್ಲಿ ನಮಗೆ ಒಂದು ರೇವ್ ಮಾಡುವಾಗ ನಮಗೆ ಅಷ್ಟು ಇನ್ಸ್ಟೆಂಟ್ ಆಗಿರುವಂಥ ಪವರ್ ಫೀಲ್ ಆಗಲ್ಲ, ಬಟ್ ಅದು ಹೋಗ್ತಾ ಹೋಗ್ತಾ ನಮಗೆ ಅದರಲ್ಲಿ ಆ ಫೀಲ್ ನಮಗೆ ಗೊತ್ತಾಗುತ್ತೆ. ಬಟ್ ನಮಗೆ ಸ್ಪೋರ್ಟ್ ಮೋಡಲ್ಲಿ ಮಾತ್ರ, ಅದರಲ್ಲೂ ಟರ್ಬೋ ಎಂಜಿನಲ್ಲಿ ಮಾತ್ರ ತುಂಬ ಒಳ್ಳೆ ಒಂದು ಏನು ಹೇಳಿ ಆ ಒಂದು ಆ ಒಂದು ಓಟ ನಮಗೆ ಸಿಗುತ್ತೆ ಅಂತ ಹೇಳ್ಬೋದು ಈ ಒಂದು ಕಾರಲ್ಲಿ. ಇನ್ನು ಇದರ ಟ್ರಾನ್ಸ್ಮಿಷನ್ ಬಗ್ಗೆ ಮಾತಾಡಬೇಕಾದ್ರೆ ನಾನು ಆವಾಗಲೇ ಹೇಳಿದ್ದೀನಿ, ಬಟ್ ಆದರೂ ಕೂಡ ಇನ್ನೊಂದ್ಸಲ ಹೇಳ್ತೀನಿ. ನಮಗೆ ಇದರಲ್ಲಿ ಮೂರು ಟ್ರಾನ್ಸ್ಮಿಷನ್ ಆಪ್ಷನ್ಸ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಒಂದು ಸಿಕ್ಸ್ ಸ್ಪೀಡ್ನ ಒಂದು ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ಅಂತ ಹೇಳ್ಬೋದು. ಅದೇ ರೀತಿ ನಮಗೆ I M T ಕೂಡ ಸಿಗುತ್ತೆ. ಇನ್ನು ನಾನು ಓಡಿಸ್ತಿರುವಂಥ ಸೆವೆನ್ ಸ್ಪೀಡ್ನ ಡ್ಯುಯಲ್ ಕ್ಲಚ್ ಟ್ರಾನ್ಸ್ಮಿಷನ್ ಕೂಡ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಸೊ ಇದರಲ್ಲಿ ನಮಗೆ ಮ್ಯಾನ್ಯುವಲ್ ಆಪ್ಷನ್ ಕೂಡ ಸಿಗುತ್ತೆ. ಸೊ ಇದನ್ನು ಚೇಂಜ್ ಮಾಡಿಕೊಂಡು ಮ್ಯಾನ್ಯುವಲ್ಗೆ ಹಾಕಿ ನಮಗೆ ಪ್ಲಸ್ ಮೈನಸ್ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೋಸ್ಕರ ನಮಗೆ ಇಲ್ಲಿ ಇದರಲ್ಲಿ ನಮಗೆ ಪ್ಯಾಡಲ್ ಶಿಫ್ಟರ್ಸ್ ಕೂಡ ಕೊಟ್ಟಿದ್ದಾರೆ. ಟೈರ್ ಪ್ರೊಫೈಲ್ ನಾನು ಆವಾಗಲೇ ಹೇಳಿದ್ದೀನಿ. ಸೊ ಟೋಟಲ್ ಆಗಿ ಓಡಿಸೋಕ್ಕೆ ಗಾಡಿ ತುಂಬ ಚೆನ್ನಾಗಿದೆ. ನೀವೇನಾದರೂ ಒಂದು ಎಂ ಪಿ ವಿನೇ ನೋಡ್ತಾ ಇದ್ರೆ, ಸೊ ನಿಮ್ಮ ಒಂದು ಬಜೆಟ್ ಹನ್ನೊಂದು ಲಕ್ಷದಿಂದ ಒಂದು ಇಪ್ಪತ್ತು ಲಕ್ಷದ ಆ ಒಂದು ರೇಂಜಲ್ಲಿದ್ದು, ಅದೊಂದು ಸ್ಕೂಲ್ ಝೋನ್ ಹೆಡ್ ಅಂತ ಬರ್ತಾ ಇದೆ.
School zone ahead.
ಅಂದ್ರೆ ಯಾಕೆಂದರೆ ಇದರಲ್ಲಿ ಲೆವೆಲ್ ಟು ಅಡ್ಯಾಸ್ ಆಕ್ಟಿವ್ ಆಗಿದೆ. ಸೊ ಹಾಗಾಗಿ ಮುಂದ್ಗಡೆ ಸ್ಕೂಲ್ ಇದೆ. ನೀವೇನಾದರೂ ಫಾಸ್ಟಾಗಿ ಹೋಗ್ತಿರುವಾಗ ಸ್ವಲ್ಪ ಸ್ಲೋ ಮಾಡಿ ಅನ್ನೋಂಥ ಒಂದು ಎಚ್ಚರಿಕೆ ಕೊಡೋಕ್ಕೆ ನಿಮಗೆ ಇದು ಹೆಲ್ಪ್ ಆಗುತ್ತೆ. ಓಕೆ, ಸೊ ನಾನೇನು ಹೇಳ್ತಾ ಇದ್ದೆ, ನೀವೇನಾದರೂ ಒಂದು ಹನ್ನೊಂದು ಲಕ್ಷದಿಂದ ಒಂದು ಇಪ್ಪತ್ತು ಲಕ್ಷದೊಳಗೆ ಒಂದು ಒಳ್ಳೆ ಎಂ ಪಿ ವಿ ನೋಡ್ತಾ ಇದ್ದೀರಿ ಅಂದರೆ, ಒಂದು ಫ್ಯಾಮಿಲಿ ಒಂದು ಆರು ಜನ ಕೂತು ಹೋಗಬೇಕು ಅಂದರೆ ಇದರಲ್ಲಿ ಸಿಕ್ಸ್ ಸೀಟರ್ ಕೂಡ ಇದೆ, ಸೆವೆನ್ ಸೀಟರ್ ಆಪ್ಷನ್ಸ್ ಕೂಡ ನಮಗೆ ಇದರಲ್ಲಿದೆ. ಸೊ ಹಾಗಾಗಿ ನೀವೊಂದು ಆರು ಜನ ಏಳು ಜನ ಹೋಗುವಂಥ ಒಂದು ಗಾಡಿನ ನೋಡ್ತಾ ಇದ್ದಾರೆ, ಖಂಡಿತ ಇದನ್ನು ಚೆಕ್ ಮಾಡಿ. ಯಾಕಂದರೆ ಕ್ಯಾರೆನ್ಸ್ ಕ್ಲಾವಿಸ್ ಏನಿದೆ ಇದನ್ನು ಖಂಡಿತ ನೀವು ಚೆಕ್ ಮಾಡ್ಬೋದು. ಆದಷ್ಟು ಬೇಗ ಡೀಲರ್ಶಿಪ್ಪಿಗೆಲ್ಲ ಬರುತ್ತೆ. ಆ್ಯಂಡ್ ಪ್ರೈಸ್ ಆವಾಗ ಆ್ಯಕ್ಚುಲಿ ಅಫಿಷಿಯಲ್ ಆಗಿ ರಿವೀಲ್ ಆಗುತ್ತೆ. ಆ್ಯಂಡ್ ಅದನ್ನು ಕೂಡ ನಾವು ನಿಮಗೆ ಹೇಳ್ತೀವಿ. ಬಟ್ ಏನು ಹೇಳ್ತೀವಲ್ಲ, ಲೀಕ್ ಆಗಿರುವಂಥ ಒಂದು ಪ್ರೈಸ್ ಇದು. ಸೊ ಇದು ನಿಮಗೆ ಇಷ್ಟು ಗೊತ್ತಾಗುತ್ತೆ, ಅಂದರೆ ಈ ಒಂದು ಆಸ್ಪಾಸಲ್ಲಿ ಇರುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ನೀವೇನು ಟಾಪ್ ವೇರಿಯಂಟ್ ತಗೋಬೇಕು ಅಂತಿಲ್ಲ, ಅದನ್ನು ತುಂಬ ಜನ ನಾವು ನಾವು ಈಗ ನೋಡಿದ್ದೀವಿ. ಕ್ಯಾರೆನ್ಸನ್ನು ಬೇಸ್ ವೇರಿಯಂಟ್ ಏನಿದೆ ಅದನ್ನು ನಾವು ಟ್ಯಾಕ್ಸಿಲೆಲ್ಲ ನೋಡಿದ್ದೀವಿ. ಬಟ್ ತುಂಬ ಜನ ಫ್ಯಾಮಿಲಿ ಕಾರಾಗಿ ಕೂಡ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದಿಷ್ಟು ಈ ಒಂದು Kia Carens Clavis ಬಗ್ಗೆ. ಸೊ ನಿಮಗೆ ಇದ್ರ ಬಗ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಆ್ಯಂಡ್ ನೀವೇನಾದರೂ ನಾನು ಅವಾಗಲೇ ಹೇಳಿದರೆ ಹೇಳ್ತಿದ್ದೀನಿ, ಅವಾಗಿಂದ ಹೇಳ್ತಿದ್ದೀನಿ, ನೀವೇನಾದ್ರೂ ಒಂದು ಒಳ್ಳೆ ಕಾರ್ ನೋಡ್ತಾ ಇದ್ರೆ ಖಂಡಿತ ಚೆಕ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's Abhishek Mohan Das signing off.